ಅವ್ರಿಗೀಗ ಅವರು ನಿವೃತ್ತಿ ಘೋಷಣೆ ಮಾಡ್ಕಂತ ಅವರು ಸ್ವಯಂ ಆಗಿ ಮಾಡಿ ನಿರ್ಧಾರ ತಗೊಂಡಿದ್ರು ಯಾರು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು. ಆದರೆ ಜನರ ಒಂದು ಅಭಿಪ್ರಾಯ, ಮುಖಂಡರು ಮತ್ತು ಹಿತೈಷಿಗಳು, ಅಭಿಮಾನಿಗಳು ಒತ್ತಡದ ಮೇರೆಗೆ ನಾನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇನ್ನೂ ಯೋಚನೆ ಮಾಡ್ತಾನೆ, ಎಲ್ಲರೂ ಒತ್ತಡ ಆಗ್ತಾ ಇದಾರೆ ಅಂತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ಅವ್ರು ನಿಂತರೆ ನಮ್ಮ ರಾಜ್ಯದಲ್ಲಿ ಒಳ್ಳೆಯದು ಅಂತಕ್ಕಂಥ ನಮ್ಮ ವೈಯಕ್ತಿಕ ಭಾವನೆ.
ಅವ್ರು ಹೊಸಬ್ರಿಗೆಲ್ಲ ಶಕ್ತಿ
ಯಾಕಂದರೆ ಅವರಿಗೆ ನಿಂತಂದ್ರೆ ನಮ್ಮಂಥ ಎಲ್ಲ ಹೊಸಬ್ರಿಗೆ ಒಂದು ಸ್ವಲ್ಪ ಅವರು ಒಂದು ಶಕ್ತಿ, ಒಂದು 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 ನಮ್ಮನೆ ಬಿರುಗಾಳಿ ಇದ್ದಂಗಪ್ಪ ಅವರು.
ಹ್ಞೂ ಹ್ಞೂ
ಒಂದು ಅವ್ರದ್ದೇ ಆದಂಥ ಒಂದು ಫೇಸ್ ವ್ಯಾಲ್ಯೂ ಐತಿ.
ಹ್ಞೂ
ಅವ್ರು ಬಂದ್ರೆ ಅಂದ್ರೆ ಇಷ್ಟು ಮತದಾನ ನಮಗೆ ಬರ್ತಾವನ್ನೋ ಒಂದು ಗ್ಯಾರಂಟಿ.
ಹಾಂ ಹಾಂ ಮುಂದಿನ ಚುನಾವಣೆಗೆ ಅವರೇ ಇರಬೇಕು.
ಈಗ ಇಲ್ಲೇ ಎಲ್ಲ ಕೆಲವೊಂದು ಗೆದ್ದವು ಅಂದ್ರೆ ಮ ಸಿದ್ದರಾಮಯ್ಯ ಸಾಹೇಬ್ರಿಂದ ಗೆದ್ದವು, ನಿಮಗೆ ಗೊತ್ತಿರೋ ಹಾಗೆ.
ಹಾಂ ಹಾಂ ಅದೇ ಅದೇ.
ಹ್ಞೂ
ಹೊಸಬ್ರಿಗೆಲ್ಲಕ್ಕೂ ಅವ್ರ ಕೊಡುಗೆ ಹೆಚ್ಚಿದೆ ಅಂತಾರೆ.
ಹಾಂ, ಹೊಸಬ್ರಿಗೆಲ್ಲ ಒಂದು ಸ್ವಲ್ಪ ಶಕ್ತಿ ಆಕತಿ.
ಹೊಸಬ್ರಿಗೆಲ್ಲಕ್ಕೆ. ಹ್ಮ್.
ಹಂಗಾಗಿ ಎಲ್ಲ ಕಡೆಗೂ ಅವ್ರಿಗೆ ಒಂದು ಬಲ ಇರೋದ್ರಿಂದ ಅವನ ಸಿದ್ದರಾಮಯ್ಯ ಸಾಹೇಬ್ರು ಇನ್ನೊಂದು ಅವಧಿಗೆ ನಿಂತು ಇಡೀ ಕಾಂಗ್ರೆಸ್ ಪಕ್ಷನ ಬಲಪಡಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತ ನನ್ನ ಕಳಕಳಿ ಮನವಿ.
ಸರ್, ಇತ್ತೀಚೆಗೆ ನವೆಂಬರ್ ಡಿಸೆಂಬರ್ ಕ್ರಾಂತಿ ಎಲ್ಲ ಮಾತುಕತೆ ಜೋರಾಗಿ ನಡೀತಾ ಇದೆ, ಏನು ಹೇಳ್ತೀರಿ ಅಂತ?
ಎಲ್ಲ ಈಗೆಲ್ಲ ಈಗ ನೀನು ಇವತ್ತು ಸಿದ್ದರಾಮಯ್ಯ ಸಾಹೇಬ್ರೆ ಹೇಳ್ಬಿಟ್ಟಾರ,
ಹ್ಮ್.
ಹೈಕಮಾಂಡ್ ಏನು ನಿರ್ಧಾರ ತಗೊಂತೋ ಆ ನಿರ್ಧಾರಕ್ಕೆ ನಾವು ಬದ್ಧ ಅಂತ ಹೇಳ್ಬಿಟ್ಟಾರ. ಹಂಗಾಗಿ ಎಲ್ಲರೂ ಸಹ ಹೈಕಮಾಂಡಿನ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೇವೆ. ಆ ಕ್ರಾಂತಿ ಶಾಂತಿ ಎಲ್ಲದಕ್ಕೂ ಹೈಕಮಾಂಡ್ ಮೇಲೆ ನಿರ್ಧಾರ ಐತಿ.
ಮತ್ತು
ಹೈಕಮಾಂಡ್ ಏನು ನಿರ್ಧಾರ ತಗೊಂತಾರೆ ಅದಕ್ಕೆಲ್ಲರೂ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ನ ಶಾಸಕರು ಮುಖಂಡರುಗಳು ಅದಕ್ಕೆ ಬದ್ಧವಾಗಿದ್ದಾವೆ.
ಸಿ ಎಂ ಬದಲಾವಣೆ ಆಗೇ ಆಗುತ್ತೆ ಡಿಸೆಂಬರ್ಗೆ ಅಂತ.
ಏನು ಬದಲಾವಣೆ ಅಂದರೂ ಸಚಿವ ಸಂಪುಟ ಇರ್ಬೋದು, ಸಿ ಎಂ ಬದಲಾವಣೆ ಇರ್ಬೋದು, ಬೇರೆ ಏನೇ ಇದ್ರೂ ಸಹ ಅದು ಹೈಕಮಾಂಡ್ ನಿರ್ಧಾರಕ್ಕೆ ಬರ್ತೈತಿ.
ಸರ್, ಈಗ
ಇಲ್ಲ ಅವ್ರು ಏನಿರ್ತಾರೆ ಅದಕ್ಕೆ ಅದಕ್ಕೆ
ಮತ್ತೊಂದೆಡೆ ದಲಿತ ಸಿ ಎಂ ಕೂಗು ಸಹ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ.
ಸಿಕ್ಕರೆ ಅವಕಾಶ.
ಎಲ್ಲರೂ ಎಲ್ಲರಿಗೂ ಕೇಳೋಕೆ ಹಕ್ಕೈತಿ.
ಹಾಂ.
ಹಂಗಾಗಿ ಆ ಸಮುದಾಯಕ್ಕೆ ಅನ್ಯಾಯ ಆಗೈತೆ ಅಂತಕ್ಕಂಥ ಕೂಗನ್ನು ಈಗ ಕೇಳ್ತಿದಾರೆ. ಆದ್ರೆ ಕೇಳೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ನಿರ್ಧಾರ ತಗೊಳೋದು ಯಾವ ಸು ಸಂದರ್ಭದಲ್ಲಿ ಸೂಕ್ತವಾಗಿ ಯಾವ ಸಮುದಾಯಕ್ಕೆ ಮುಖ್ಯಮಂತ್ರಿ ಮಾಡ್ಬೇಕು ಅನ್ನೋದನ್ನು ಹೈಕಮಾಂಡ ನಿರ್ಧಾರ ಮಾಡ್ತಾರೆ.
ಯಾಕಂದ್ರೆ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಹೇಳಿಕೆ ಕೊಟ್ಟಿದ್ರು, ಏನು ಈಗ ರಾಜಕೀಯ ಕಾಲಘಟ್ಟದ ಅಂತ್ಯಕಾಲದಲ್ಲಿ ಸಿದ್ದರಾಮಯ್ಯ ಇರುವಾಗ ಸತೀಶ್ ಜಾರಕಿಹೊಳಿ ಅವರು ಎಲ್ಲರನ್ನೂ ಹಿಡ್ಕೊಂಡು ಮುನ್ನಡೆಸಬೇಕು, ಅಹಿಂದ ವರ್ಗದ ಒಂದು ಶಕ್ತಿ ಅವ್ರ ಹತ್ರ ಇದೆ ಅಂತ. ನೀವು ಸತೀಶ್ ಜಾರಕಿಹೊಳಿ ಅವರಿಗೆ ಆಪ್ತರು, ಏನ್ ಹೇಳಕ್ ಬಯಸ್ತೀರ?
ಅಲ್ಲ, ನಾವು ಎಲ್ಲ ಈಗ ಅವ್ರು ಹೇಳಿರೋದು ಅಹಿಂದ ಸಂಘಟನೆಗೋಸ್ಕರ.
ಹ್ಮ್.
ಮುಂದಿನ ಈಗ ಹೆಂಗೆ ನಾ ಹಿಂದೆ ಸಿದ್ದರಾಮಯ್ಯರ ಅಹಿಂದ ಸಂಘಟನೆ ಮಾಡಿ ಈ ರಾಜ್ಯದಲ್ಲಿ ಸಂಘಟನೆ ಮಾಡಿ ಕಾಂಗ್ರೆಸ್ ಪರಕ್ಕೆ ಅವಕಾಶ ಮಾಡಿದ್ರೆ, ಹಂಗೆ ಮುಂದೂ ಸಹ ಅದನ್ನು ಗಟ್ಟಿ ಮಾಡ್ಕೋಬೇಕು, ಆ ಮತ ಮತ ಬ್ಯಾಂಕನ್ನು ಗಟ್ಟಿ ಮಾಡ್ಕೋಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಇವರ ನಾಯಕತ್ವ ಮಾಡಿ ಒಳ್ಳೆಯದು ಅಂತಕ್ಕಂಥದ್ದು. ಇನ್ನೂ ಮೂರ್ನಾಲ್ಕು ಜನ, ನಾಲ್ಕೈದು ಜನ ಅದಾರ. ಅದರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಸ್ವಲ್ಪ ಸಂಘಟನೆ ಛತ್ರ ಅದಾರ, ಅವರ ನೇತೃತ್ವ ವಹಿಸ್ಕೋಬೇಕಂತಕ್ಕಂಥ ಭಾವನೆ ವ್ಯಕ್ತಪಡಿಸಿದ್ರು.